ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ welcome back to Bigg Boss Studio Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯಾದಂತಹ ಸ್ವಾಗತ ಅಂತಲೇ ಹೇಳ್ಬೋದು. ನಿನ್ನೆ ಯಾರ್ಯಾರೆಲ್ಲ ಹಳ್ಳಿ ಪವರ್ ಶೋನ ನೋಡಿದರೆ ಎಲ್ಲರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಒಟ್ಟಾರೆಯಾಗಿ ಹಳ್ಳಿ ಪವರ್ ಶೋ ಶುರುವಾದಾಗ ಒಟ್ಟು 15 ಜನ ಎಂಟ್ರಿ ಕೊಟ್ಟಿದ್ದರು. ಅದರಲ್ಲಿ 3 ಜನ ರಿಜೆಕ್ಟ್ ಆಗಿ ಮನೆಗೆ ಹೋದರು ಅಂತ ಹೇಳ್ಬೋದು. ಒಟ್ಟಾರೆಯಾಗಿ 12 ಜನ ಒಂದು ಹಳ್ಳಿ ಪವರ್ಗೆ ಶೋಗೆ ಎಂಟ್ರಿ ಕೊಟ್ಟಿದ್ದರು. ಅದರಲ್ಲಿ ಮೊದಲನೇದಾಗಿ ಟೆಲಿನವರು ಕಾಲು ನೋವು ಮಾಡ್ಕೊಂಡ್ರು, ಆಮೇಲೆ ಅವರು ರಿಕವರ್ ಆದರು ಅಂತಲೇ ಹೇಳ್ಬೋದು. ಎರಡನೇದಾಗಿ ಕಾವ್ಯ ಅವರು ಕುಸ್ತಿ ಆಡುವಂತಹ ಒಂದು ಸಂದರ್ಭದಲ್ಲಿ, ಪ್ರಾಕ್ಟೀಸ್ ಮಾಡುವಂತಹ ಸಂದರ್ಭದಲ್ಲಿ ಅವರು ಕೂಡ ಕಾಲಿಗೆ ಏಟ್ ಮಾಡ್ಕೊಂಡ್ರು. ಅವರು ಕೂಡ 3ರಿಂದ 4 ವಾರ ಬೆಡ್ ರೆಸ್ಟ್ನಲ್ಲಿ ಇದ್ದಾರೆ. ಅವರು ಹೊಳೆ ಬರುವಂಥ ಸಾಧ್ಯತೆ ಇದೆ. ಇನ್ನು ಒಂದು ಆಲ್ಮೋಸ್ಟ್ ಅಲ್ಲಿ ಇನ್ನು ಒಂದು ತಿಂಗಳಾದರೂ ಆಗ್ಬೋದು, ಒಂದೂವರೆ ತಿಂಗಳಾದರೂ ಕೂಡ ಆಗ್ಬೋದು. ಅಷ್ಟರಲ್ಲಿ ಹಳ್ಳಿ ಪವರ್ ಶೋ ಅರ್ಧ ಮುಗ್ದೇ ಹೋಗಿರ್ತದೆ ಅಂತ ಹೇಳ್ಬೋದು. ಅದಾದ ನಂತರ ಈ ಒಂದು ಕಾರ್ಯಕ್ರಮ ಶುರುವಾದಾಗ ನಿಂತ ಕರೆಕ್ಟಾಗಿ ಎಲಿಮಿನೇಷನ್ ಆಗಿದ್ದು ಮಾತ್ರ ಯುಕ್ತ ಅಂತಾನೆ ಹೇಳ್ಬೋದು. ಯುಕ್ತ ಅವರು ಒಂದು ಎಲಿಮಿನೇಟ್ ಆಗೋದ್ರ ಮೂಲಕ, ಅಫಿಷಿಯಲ್ ಆಗಿ ಎಲಿಮಿನೇಟ್ ಆಗೋದ್ರ ಮೂಲಕ ಹೊರ ಹೋದರು ಅಂತಾನೆ ಹೇಳ್ಬೋದು. ಅದಾದ ನಂತರ ಚಿನ್ಮಯ ಅವರು ಕೂಡ ಸೆಲ್ಫ್ ಎಲಿಮಿನೇಟ್ ಆದರು. ನಿನ್ನೆ ಕಾರ್ಯಕ್ರಮವನ್ನು ಎಲ್ಲರೂ ಕೂಡ ನೋಡೇ ಇರ್ತೀರ. ಅದರಲ್ಲಿ ಒಂದು ಆರೋಗ್ಯದ ಕಾರಣವನ್ನು ನೀಡಿ ನಮ್ಮ ಸ್ನೇಹ ಅವರು ಈ ಒಂದು ಕಾರ್ಯಕ್ರಮದಿಂದ ಎಲಿಮಿನೇಟ್ ಆದರು ಅಂತ ಹೇಳ್ಬೋದು. ಅದಾದ ನಂತರ ನೋಡಲಿಕ್ಕೆ ಹೋದರೆ ಸೆಲ್ಫ್ ಎಲಿಮಿನೇಟ್ ಆಗಿ ಈ ಕಾರ್ಯಕ್ರಮ ನನಗಲ್ಲ ಅಂತ ಹೇಳಿ ಆ್ಯಶ್ ಮೆಲೋ ಸ್ಕೈಲರ್ ಅವರು ಕೂಡ ಹಳ್ಳಿ ಪವರ್ ಶೋನಿಂದ ಎಲಿಮಿನೇಟ್ ಆದರು. ಒಟ್ಟಾರೆಯಾಗಿ ಇನ್ನೂ ಹಳ್ಳಿ ಪವರ್ ಶುರುವಾಗಿ 10 ದಿನ ಕಳೆದಿಲ್ಲ. 12 ಜನ ಎಂಟ್ರಿ ಆದಂತಹ ಹುಡುಗಿಯರ ಪೈಕಿ ಈಗ 5 ಜನರು ಕೂಡ ಔಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಇನ್ನು ಕೇವಲ 7 ಜನರು ಮಾತ್ರ ಉಳಿದಿದ್ದಾರೆ. ಆದರೆ 7 ಜನರು ಕೂಡ ಪಕ್ಕ ಟಫ್ ಕಾಂಪಿಟೇಷನ್ ಕೊಡುವಂತಹ ಹುಡುಗಿಯರು ಇದ್ದಾರೆ ಅಂತ ಹೇಳ್ಬೋದು. ಈಗ ಆಲ್ಮೋಸ್ಟ್ ಆಲ್ ಈಗ 3ರಿಂದ 4 ಜನ ವೈಲ್ಡ್ ಕಾರ್ಡ್ ಎಂಟ್ರಿ ಆಗುವಂತಹ ಸಾಧ್ಯತೆ ಇದೆ. ನೋಡೋಣ ಏನೇನೆಲ್ಲ ಆಗ್ತದೆ ಅಂತ ವೇಟ್ ಮಾಡಿ ನೋಡೋಣ. ಇದರ ಬಗ್ಗೆ ಅಂದರೆ ಸ್ನೇಹ ಹಾಗೆ ಅದರ ಜೊತೆಗೆ ಆ್ಯಶ್ ಮೆಲೋ ಸ್ಕೈಲರ್ ಅವರು ಔಟ್ ಆಗಿದ್ದ, ಅಂದರೆ ಸೆಲ್ಫ್ ನಾಮಿನೇಟ್ ಆಗಿ ಅವರು ಎಲಿಮಿನೇಟ್ ಆಗಿದ್ದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕೂಡ ತಿಳಿಸಿ. ಸ್ನೇಹ ಅವರು ಒಂದು ಎಲಿಮಿನೇಟ್ ಆಗಿದ್ದಕ್ಕೆ ಒಂದು ರೀಸನ್ ಇತ್ತು. ಆದರೆ ಆ್ಯಶ್ ಮೆಲೋ ಸ್ಕೈಲರ್ ಅವರು ಯಾಕೆ ಔಟ್ ಆದರು? ಹೀಗೆ ನಮಗೆ ಈ ಪ್ಲ್ಯಾಟ್ಫಾರ್ಮ್ ನನಗೆ ಅಲ್ಲ ಅಂದಿದ್ದರೆ ಬೇರೆಯವರಿಗೆ ಅವಕಾಶ ಆದರೂ ಸಿಗ್ತಾ ಇತ್ತು. ಹಾಗಾದರೆ ಇವರು ಒಬ್ಬರ ಅವಕಾಶವನ್ನು ಕಿತ್ಕೊಂಡು ಈ ಒಂದು ಶೋ ನನಗಲ್ಲ ಅಂತ ಹೇಳಿ ಹೋಗಿದ್ದು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾರ್ಯಾರು ಹಳ್ಳಿ ಪವರ್ ಶೋನನ್ನು ನೋಡ್ತಾ ಇದ್ದರೆ ಅದರಲ್ಲಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಾಗಿದ್ದಾರೆ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದರ ಜೊತೆಗೆ ನಿನ್ನೆ ಕೋಳಿ ಹಿಡಿಯುವಂಥ ಟಾಸ್ಕ್ ಕೂಡ ತುಂಬಾ ಚೆನ್ನಾಗಿ ಎಲ್ಲ ಹುಡುಗಿಯರು ಆಡಿದರು. ಅದರ ಬಗ್ಗೆನೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಹಳ್ಳಿ ಪವರ್ ಶೋನ ಪ್ರತಿಯೊಂದು ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.